ಬಂದಿದ್ದಾರೆ, ಟ್ರಾಫಿಕ್ ಅವರೆಲ್ಲ ಬಂದಿದ್ದಾರೆ, ಮತ್ತು ಕ್ರೈಮ್ ಅವರೆಲ್ಲ ಬಂದು ಇದನ್ನೆಲ್ಲ ಚೇಂಜ್ ಇದು ಮಾಡ್ತಾ ಇದ್ದಾರೆ. ಆ್ಯಂಬುಲೆನ್ಸಲ್ಲೆಲ್ಲ ಫೋನ್ ಮಾಡಿ ಆ್ಯಂಬುಲೆನ್ಸ್ ಎಲ್ಲ ಶಿಫ್ಟ್ ಆಗಿದೆ. ಈಗ ಎಲ್ಲರೂ ವೆಕೇಟ್ ಮಾಡಿದ್ದಾರೆ ಸರ್. ಪ್ಯಾಸೆಂಜರ್ ಏಟ್ ಆಗಿಲ್ದವರೆಲ್ಲ ಮೈಸೂರು ಕಳಿಸಿದ್ದಾರೆ, ಮತ್ತು ಏಟ್ ಆಗಿರೋರನ್ನ ಆ್ಯಂಬುಲೆನ್ಸಲ್ಲಿ ಹಾಸ್ಪಿಟ್ಲ್ ಹಾಸ್ಪಿಟ್ಲ್ ಕಳಿಸಿದ್ದಾರೆ.
ನಿಮ್ ಕಾರ್ ಅಲ್ಲೇ ಇದೆಯಾ? ನಿಮ್ ಕಾರ್ ಕೂಡ ಡ್ಯಾಮೇಜ್ ಆಗಿದೆ ಅಂತ ಹೇಳ್ತಾ ಇದ್ರಲ್ಲ, ನಿಮ್ ಕಾರ್ ಕೂಡ ಅಲ್ಲೇ ಇದೆಯಾ? ತೋರಿಸ್ಬೋದಾ ನಿಮ್ ಕಾರ್ನ?
ಹೌದು ಹೌದೌದು, ನಮ್ಮ ಕಾರ್ ಅಲ್ಲೇ ಇದೆ ಸರ್. ಈಗ ತಾನೇ ತಗೊಂಡ್ರಲ್ಲ ಸರ್ ಹೊರಗಡೆಗೆ.
ಎಲ್ಲಿದೆ ತೋರ್
ಸೊ ಎಲ್ಲೆಲ್ಲ ಟ್ರಾಫಿಕ್ ಆಗ್ತಾದೆ ಅಂತ ತಗ್ಸಿದ್ರು ಈಗ ತಾನೇ ಜಸ್ಟು
ಎಲ್ಲಿದೆ ನಿಮ್ ಕಾರ್? ಎಲ್ಲಿದೆ ಹಾಗಾದ್ರೆ?
ಸರ್. ಅಲ್ಲಿ ಮುಂದೆ ತೊಗೊಂಡೋಗಿದ್ದಾರೆ, ಎಲ್ಲೆಲ್ಲ ಟ್ರಾಫಿಕ್ ಆಗ್ತಾದೆ ಅಂತ ಮುಂದೆ ಇದು ಮಾಡಿದ್ರು.
ಹಾ ಹಾ
ಮುಂದೆ ಮುಂದೆ ಇದೆ ಸರ್, ಮುಂದೆ ತೊಗೊಂಡೋದ್ರು ಈಗ ತಾನೇ.
ಹ್ಮ್ ಹ್ಮ್ ನಿಮ್ ಕಾರ್ ಜೊತೆಗೆ ಎಷ್ಟು ಗಾಡಿಗಳಿಗೆ ಡ್ಯಾಮೇಜ್ ಆಗಿದೆ?
ಹಾಂ ಸರ್, ನನ್ನ ಕಾರ್ ಕಾರ್ ಒಂದು, ಬೈಕ್ ಮೂರ್ನಾಲ್ಕು.
ಹಾ okay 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 thank you Naveen ಅವರೇ. ನಮ್ಮ ಒಂದು ನಮ್ಮ ರಿಪೋರ್ಟರ್ ಕೊಡಿ, ನಮ್ಮ ರಿಪೋರ್ಟರ್ ಹತ್ರ ಮಾಹಿತಿ ತಗೋತೀವಿ ಈಗ. ಸೊ ನೋಡಿ, ಅವರು ಹೇಳ್ತಾ ಇದ್ದಿದ್ದು ಇದೇ K S R T C bus ಏನಿದೆ, ಈ ಬಸ್ ಹೈವೇನಾಗ ಹೋಗ್ತಾ ಇತ್ತು.
ಓಕೆ ಸರ್.
ಹೈವೇನಾಗ ಹೋಗ್ಬೇಕಾದ್ರೆ ಕಂಟ್ರೋಲ್ ತಪ್ಪಿದ್ಯೋ ಅಥವಾ ಅಜಾಗರೂಕತೆನೋ ಗೊತ್ತಿಲ್ಲ, ಬ್ಯಾರಿಕೇಡ್ ಅನ್ನ ತಳ್ಕೊಂಡು ಹೋಗಿ ಸರ್ವಿಸ್ ರಸ್ತೆಯಲ್ಲಿ ಹೋಗ್ತಾ ಇದ್ದಂತ ವಾಹನಗಳಿಗೆ, ನೋಡಿಲಿ ಸರ್ವಿಸ್ ರಸ್ತೆ, ಸರ್ವಿಸ್ ರಸ್ತೆಗಳಲ್ಲಿ ಏನಿದೆ ಆ ರಸ್ತೆಗಳಲ್ಲಿ ಹೋಗ್ತಾ ಇದ್ದಂತ ಕಾರು ಬೈಕ್ಗಳಿಗೆ ಡಿಕ್ಕಿ ಹೊಡೆದು ನಂತರ ಬಂದು ಇಲ್ಲಿ ಈ ರೀತಿಯಾಗಿ ಹಾರಿದೆ. ಅಂದ್ರೆ ಹೈವೇಯಿಂದ ಸರ್ವಿಸ್ ರೋಡ್ ಬಂದು ಸರ್ವಿಸ್ ರೋಡಲ್ಲಿ ಹೋಗ್ತಾ ಇದ್ದಂತ ಕಾರು ಮತ್ತೆ ಬೈಕ್ಗಳಿಗೆ ಡಿಕ್ಕಿ ಹೊಡೆದು ಆ ಬಳಿಕ ಬಂದು ಇಲ್ಲಿ ಬಿದ್ದಿರುವಂತದ್ದು. K S R T C ಬಸ್ಸಿಗ ನಮ್ಮ ಪ್ರತ್ಯಕ್ಷದರ್ಶಿ ಒಬ್ರು ನವೀನ್ ಅಂತೇಳಿ ಮಾತಾಡ್ತಾ ಇದ್ರು, ತುಂಬಾ ಸ್ಪೀಡಲ್ಲಿ ಹೋಗ್ತಾ ಇತ್ತು ಬಸ್ ಅಂತ ಹೇಳಿ ಯಾರು ಹೇಳಿದ್ರು. ನೋಡಿ ಇಲ್ಲಿ ಬೈಕ್ಗಳೆಲ್ಲ ನಿಂತಿದೆ ನೋಡಿಲಿ, ಇಲ್ಲಿಂದ ಬಂದು ಹಾರಿ ಬಂದು ಬಿದ್ದಿದೆ ಅಂತಂದ್ರೆ ಅಲ್ಲಿಂದ ಹಾರಿ ಬಂದು ಬಿದ್ದಿದೆ. ನೋಡಿ ಇಲ್ಲಿ ಮುಂಭಾಗದಲ್ಲಿ ಕಂಪ್ಲೀಟ್ ಡ್ಯಾಮೇಜ್ ಕೂಡ ಆಗಿದೆ, ಕಂಪ್ಲೀಟ್ ಡ್ಯಾಮೇಜ್ ಆಗಿದೆ. Mandya ದಿಂದ ಮೈಸೂರಿಗೆ ಹೋಗ್ತಾ ಇತ್ತು ಬಸ್ ಅನ್ನುವ ಮಾಹಿತಿ ಆ ಪ್ರತ್ಯಕ್ಷದರ್ಶಿ. ನೋಡಿ ಇಲ್ಲಿ, ಎಸ್ ಈಗ ನೋಡಿ ಇಲ್ಲಿ, ನೋಡಿ ನೋಡಿ ಇಲ್ಲಿ ಸಿ ಸಿ ಟಿವಿ ದೃಶ್ಯಾವಳಿ ಗಮನಿಸ್ತಾ ಇದ್ದೀವಿ. ನೋಡಿ ಇಲ್ಲಿ ಯಾವ ರೀತಿಯಾಗಿ ಹೈವೇನಾಗೆ ನೋಡಿ ಇಲ್ಲಿ ಈ ಭಾಗದಲ್ಲಿ ನೋಡಿ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿ ನೋಡಿ ಇಲ್ಲಿ ಆ ಸ್ಪೀಡ್ ಬರ್ತಾ ಇದ್ದಂತೆ. ನೋಡಿ ಇಲ್ಲಿ ಡಿವೈಡರ್ಗೆ ಟಚ್ ಆಗುತ್ತೆ, ಡಿವೈಡರ್ ಹಾರಿ ನೋಡಿ ಇಲ್ಲಿ ನವೀನ್ ಅವ್ರ ಕಾರ್ ಅದು. ಆಕ್ಚುಲಿ ನವೀನ್ ಅವ್ರ ಕಾರ್ ಈಗಷ್ಟೇ ತಗೊಂಡೋದ್ರು ನೋಡಿ ಇದನ್ನ. ಹನ್ನೆರಡು ಗಂಟೆ ಇಪ್ಪತ್ತಾರು ನಿಮಿಷ ನೋಡಿ, ಟೈಮ್ ಕೂಡ ಇದೆ ಇಲ್ಲಿ, ಹನ್ನೆರಡು ಗಂಟೆ ಇಪ್ಪತ್ತಾರು ನಿಮಿಷ ಈ ಟೈಮಲ್ಲಿ ಆಗಿರೋದು. ನೋಡಿ ಇಲ್ಲಿ ಬಸ್ಸು ತುಂಬಾ ಸ್ಪೀಡಲ್ಲಿದೆ, ತುಂಬಾ ಸ್ಪೀಡಲ್ಲಿದೆ. ಈ ಸಿ ಸಿ ಟಿವಿ ದೃಶ್ಯಾವಳಿ ನೋಡಿದ್ರೆ ಅಂದ್ರೆ ಇಲ್ಲಿ ಏನು ಅಡ್ಡ ಆಗಿಲ್ಲ, ಕಂಟ್ರೋಲ್ ತಪ್ಪಿದೆ, ಚಾಲಕನ ಕಂಟ್ರೋಲ್ ತಪ್ಪಿದೆ. ನೋಡಿಲಿ ತಪ್ಪಿ ನೋಡಿ ಡಿವೈಡರ್ ಹಾರಿ ನವೀನ್ ಅವ್ರ ಕಾರ್ ಗುದ್ದಿ ಬೈಕಲ್ಲಿ ಹೋಗ್ದವ್ರು ಗುದ್ದಿ ಬಂದಲ್ಲಿ ಹಳ್ಳಕ್ಕೆ ಬಿದ್ದಿರೋದು. ನೋಡಿ ಇಲ್ಲಿ ಗಮನಿಸ್ಬೋದು. ನೋಡಿ ಬೇರೆ ವಾಹನ ನೋಡಿ ಇಲ್ಲಿ ಸ್ಪೀಡ್ ಬರ್ತಾ ಇದೆ, ನೋಡಿ ಈ ಕಾರ್ ಸ್ಪೀಡ್ ಹೋಗ್ತಿದೆ. K S R T C bus ತುಂಬಾ ಸ್ಪೀಡ್ ಆಗಿದೆ. ನವೀನ್ ಹೇಳ್ತಾ ಇದ್ರು ಪ್ರತ್ಯಕ್ಷದರ್ಶಿ, ಇಲ್ಲ ಸರ್ ಅಲ್ಲಿ ಯಾರೋ ನೋಡಿದವ್ರು ಹೇಳ್ತಾ ಇದ್ರು ತುಂಬಾ ಸ್ಪೀಡಾಗಿ ಬರ್ತಾ ಇತ್ತು ಬಸ್ ಅಂತೇಳಿ. ಇಲ್ಲೂ ಕೂಡ ಅದೇ ಆಗಿದೆ, ತುಂಬಾ ಸ್ಪೀಡಾಗಿ ಬಂದಿದ್ದಾರೆ. ಡಿವೈಡರ್ ಪಕ್ಕದಲ್ಲಿ ಹತ್ತಿಸ್ಕೊಂಡು ನೋಡಿ ಇಲ್ಲಿ ಆ ಕಂಬಿ ಇದೆ, ಬೇಲಿ ಕಂಬಿ ಏನ್ ಹಾಕಿರ್ತಾರಲ್ಲಿ ಆ ನಾಯಿ ಮತ್ತೆ ಹಸುಗಳು ಯಾವುದು ಕೂಡ ಹೋಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಹೈವೇನಾಗೆ ಅದನ್ನ ಹಾಕಿರ್ತಾರೆ. ಅದನ್ನ ಗುದ್ಕೊಂಡು ಬಂದು ಅಲ್ಲಿ ನೋಡಿಲಿ ಬೈಕ್ ಅವನು ಹೋಗ್ತಿದ್ದಾರೆ, ಇಲ್ಲೊಂದು ಕಾರ್ ಹೋಯ್ತು ನೋಡಿ. ಒಂದು ವೇಳೆ ಇಲ್ಲಿ ಯಾರಾದ್ರೂ ನಡ್ಕೊಂಡು ಹೋಗ್ತಾ ಇದ್ದಿದ್ರೆ, ಈ ಸರ್ವಿಸ್ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಿದ್ರೆ ಅವರ ಪ್ರಾಣಕ್ಕೆ ಹಾನಿ ಆಗ್ತಾ ಇತ್ತು. ನೋಡಿಲಿ ದೃಶ್ಯಗಳಲ್ಲಿ ಗಮನಿಸ್ತಾ ಇದೀವಿ ನೋಡಿ, ಬೈಕ್ ಅವನು ಹೋಗ್ತಾನೆ, ಈ ಕಾರು ಬರುತ್ತೆ, ಅದಾದ ಬಳಿಕ ಇನ್ನೊಂದು ಬೈಕ್ ಪಾಸ್ ಆಗುತ್ತೆ, ಈ ಬ್ಲಾಕ್ ಕಲರ್ ಹೋಗುತ್ತೆ. ಈಗ ನೋಡಿ ಬಸ್ ಬಂದಲ್ಲಿ ಡಿವೈಡರ್ಗೆ ಗುದ್ದಿ, ಡಿವೈಡರ್ ಗುದ್ದಿ ಅಲ್ಲಿಂದ ಸರ್ವಿಸ್ ರಸ್ತೆಯಲ್ಲಿ ಹೋಗ್ತಾ ಇದ್ದಂಥ ಕಾರು ಗುದ್ದಿ, ಬೈಕ್ಗಳು ಗುದ್ದಿ ನಂತರ ಹಳ್ಳಕ್ಕಾರಿದೆ. ಬಸ್ ಫುಲ್ ಲೋಡ್ ಆಗಿತ್ತಂತೆ, ಬಸ್ ಫುಲ್ ಲೋಡ್ ಆಗಿತ್ತು. ನೋಡಿ ಈಗ ಸೂಕ್ಷ್ಮ ಗಮನಿಸಿ ಬೇಕಾದ್ರೆ ದೃಶ್ಯಾವಳಿಲಿ ನೋಡಿ, ಒಂದು ಕಟ್ಟಡಕ್ಕೆ ಅಳವಡಿಸಿದ್ದ ಸಿಸಿ ಕ್ಯಾಮೆರಾದಲ್ಲಿ ದೃಶ್ಯಾವಳಿ ಸೆರೆ ಆಗಿದೆ. ಚಾಲಕನ ನಿಯಂತ್ರಣ ತಪ್ಪಿ ಈ ಅಪಘಾತ ಸಂಭವಿಸಿದೆ ಅನ್ನುವ ಅಪ್ಡೇಟ್ ಈಗ ಲಭ್ಯವಾಗಿದೆ. ಚಾಲಕನ ಕಂಟ್ರೋಲ್ ತಪ್ಪಿದೆ ಅಂದ್ರೆ ಬಸ್ ಓವರ್ ಸ್ಪೀಡ್ ಆಗಿತ್ತು ಅಂತೇಳಿ ಈ ದೃಶ್ಯವನ್ನ ನೋಡಿದ್ರೆ ಹೇಳ್ಬೋದು. ನೋಡಿ ದೃಶ್ಯಾವಳಿ ಗಮನಿಸ್ಬೋದಲ್ಲಿ. ನೋಡಿ ಅಲ್ಲಿ ಈಗ ಬಸ್ ಬರುತ್ತೆ, ಎಷ್ಟು ಸ್ಪೀಡ್ ಆಗಿದೆ ಅಂತೇಳಿ ನೋಡಿ ಅಲ್ಲಿ ಬಂದು ನೋಡಿ ಅಲ್ಲಿ ಯಾವ ರೀತಿಯಾಗಿ ಹಾರಿ ಡಿವೈಡರ್ ಇಂದ ಹಾರಿ ಬಂದು ಸರ್ವಿಸ್ ರೋಡಲ್ಲಿ ಹೋಗ್ತಾ ಇದ್ದಂತ ಕಾರು ಬೈಕ್ಗಳಿಗೆ ಗುದ್ದಿ ಹೋಗಿ ಹಳ್ಳಕ್ಕೆ ಬಿದ್ದಿದೆ. ಘಟನೆ ಆಗ್ತಾ ಇದ್ದಂತೆ ಗಾಯಾಳುಗಳನ್ನ ಆಸ್ಪತ್ರೆಗೆ ಶಿಫ್ಟ್ ಮಾಡುವಂತ ಕೆಲಸವನ್ನ ಮಾಡಲಾಗಿದೆ. ಆ ಬಸ್ ಅಪಘಾತದ ಎಕ್ಸ್ಕ್ಲೂಸಿವ್ ಸಿಸಿಟಿವಿ ದೃಶ್ಯಾವಳಿ ನಿಮ್ಮ ರಿಪಬ್ಲಿಕ್ ಕನ್ನಡದ ಸ್ಕ್ರೀನ್ ಮೇಲೆ. ಬಸ್ ಅಪಘಾತದ ಸಿಸಿಟಿವಿ ದೃಶ್ಯಾವಳಿಯನ್ನು ನೀವು ನೋಡಿ. ಇನ್ನೊಂದು ಇನ್ನೊಂದು ಆಂಗಲ್ ದೃಶ್ಯಾವಳಿ ತೋರಿಸ್ತಾ ಇದೀವಿ ನೋಡಿ ಅಲ್ಲಿ. ಈಗ ನೋಡಿ ಅಲ್ಲಿ ಮತ್ತೊಂದು ದೃಶ್ಯಾವಳಿ ನೋಡಿ ಇಲ್ಲಿ. ನೋಡಿ ಈಗ ನೀವು ಬೇರೆ ಆಂಗಲ್ ದೃಶ್ಯಾವಳಿ ನೋಡಿದ್ರೆ ಈಗ ಮತ್ತೊಂದು ನೋಡಿ, ಇದು ನಿಮಗೆ ಆಗ್ಲಿಂದ ನಿಮಗೆ ತೋರಿಸ್ತಾ ಇರುವಂತ ದೃಶ್ಯಾವಳಿ ನೋಡಿ. ಇದು ಮತ್ತೊಂದು ಆಂಗಲ್ ನೋಡಿ, ಅಲ್ಲಿ ಕಾರ್ ಬರುತ್ತೆ ನೋಡಿ, ಇಲ್ಲಿ ಇಲ್ಲಿಂದ ನೋಡಿ ಇಲ್ಲಿ ಕಾರ್ ಬರುತ್ತೆ. ಈಗ ಅಲ್ಲಿ ನೋಡಿ ಬಸ್, ಈಗ ಬಸ್ ಬರುತ್ತೆ, ಬಸ್ ಬಂದು ನೋಡಿ ಕಾರ್ಗಳಿಗೆ ಯಾವ ರೀತಿಯಾಗಿ ಕಾರ್ಗಳನ್ನ ಟಚ್ ಮಾಡ್ಕೊಂಡು ಹೋಗುತ್ತೆ ಅಂತ ನೋಡಿ. ಈಗ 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 ಬರುತ್ತೆ ನಿಮಗೆ ಅದು ನೋಡಿ. ಬೈಕ್ ಒಂದು ಪಾಸ್ ಕಪ್ ಕಲರ್ ನೋಡಿ. ಈಗ ಅಲ್ಲಿ ಇಲ್ಲಿ ನೋಡಿ, ಇಲ್ಲಿಂದ ಬಂದು ನೋಡಿ ಇಲ್ಲಿ ಇಲ್ಲಿ ಹೋಗಿ ಇಲ್ಲಿ ಹಾರಿದೆ, ಇಲ್ಲಿ ಬಂದು ಇಲ್ಲಿಂದ ಹಾರಿರುವಂಥದ್ದು. ಎರಡು ದೃಶ್ಯಾವಳಿಯನ್ನು ನಿಮಗೆ ತೋರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಒಂದು ಒಂದು ಆಂಗಲ್ನ ಸಿ ಸಿ ಕ್ಯಾಮ್ರಾ ದೃಶ್ಯಾವಳಿ, ಮತ್ತೊಂದು ಇನ್ನೊಂದು ಆಂಗಲ್ನ ದೃಶ್ಯಾವಳಿ. ಎರಡು ಸಿ ಸಿ ಟಿವಿ ದೃಶ್ಯಾವಳಿಯನ್ನು ನಿಮಗೆ ತೋರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಮೊದಲನೇದ್ರಲ್ಲಿ ಡಿವೈಡರ್ ಹಾರಿ ಬರ್ತಾ ಇರುವಂತ ದೃಶ್ಯವನ್ನ, ಮತ್ತೊಂದು ಕಡೆ ಡಿವೈಡರ್ ಹಾರಿ ಗುದ್ದಿಕೊಂಡು ಕಾರ್ನ ಜೊತೆ ಸಮೇತವಾಗಿ ಹೋಗಿ ಹಳ್ಳಕ್ಕೆ ಬೀಳುತ್ತಲ್ಲ ಆ ದೃಶ್ಯವನ್ನ ಕೂಡ ನೀವಿಲ್ಲಿ ನೋಡ್ತಾ ಇದ್ದೀರಿ. ನೋಡಿ ಇಲ್ಲಿ ಎರಡೂ ದೃಶ್ಯಾವಳಿಯನ್ನ ನೀವು ನಮ್ಮ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ರಿ. Mandya ದ Tubinakere ಬಳಿ ನಡೆದಂಥ ಅಪಘಾತದ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿ ನೀವು ನಮ್ಮ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ರಿ.
ರಾಗಿ ಮುದ್ದಳ್ಳಿ, ರಾಗಿ ಮುದ್ದಳ್ಳಿ.
ಈಗ ನಮ್ಮೊಂದಿಗೆ ಪ್ರತ್ಯಕ್ಷದರ್ಶಿ ಒಬ್ರು ಇದ್ದಾರೆ. ಸರ್ ನಮಸ್ಕಾರ.
ಹಲೋ ಸರ್, ನಮಸ್ಕಾರ ಸರ್.
ಕೆಂಪೇಗೌಡ ಅವರೇ, ನನ್ನ ಧ್ವನಿ ಕೆಂಪೇಗೌಡ ಅವರೇ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ರಾಗಿ ಮುದ್ದಳ್ಳಿ ಹತ್ರ ಅಲ್ಲ, ಮುದ್ನಳ್ಳಿ, ರಾಗಿ ಮುದ್ದಳ್ಳಿ ಗೇಟು, Tubinakere ಹತ್ರ ಅಲ್ಲ.
ರಾಗಿ ಮುದ್ದೆಹಳ್ಳಿ ಗೇಟ್ ಹತ್ರ ಆಗಿರೋದಾ?
ಹಾಂ, ನಿಮ್ಮ ಧ್ವನಿ ಕೇಳಿಸ್ತೈತೆ.
ಹ್ಮ್
ಇದು Tubinakere ಗೇಟ್ ಹತ್ರ ಆಗೋದದ್ದು.
ಹಾ
ಹಾಂ, ರಾಗಿ ಮುದ್ದಳ್ಳಿ ಗೇಟ್ ಹತ್ರ, Mandya ತಾಲೂಕು ಇದುವೆ.
ಹೌದಾ?
ಇದೇನಾಯಿತು ಅಂತಂದರೆ, ನಾವು ನಮ್ಮ ಜಮೀನು ಹತ್ರನೇ ಬಂದು, ಇಲ್ಲೇ ಪಕ್ಕ ಇರೋದು ಜಮೀನು, ಸ್ಕೂಟ್ರು ಇಲ್ಲೇ ಅಂಗಡಿ ಹತ್ರನೇ ಹಾಕಿದ್ದು ಮೊಗ್ಲಲ್ಲಿ, ಅಂಗಡಿ ಮೊಗ್ಲಲ್ಲಿ.
ಹಾ
ಅದನ್ನು ನಾವು ಒಂದು ಇತ್ತಕಮ್ಮ ಅಂತ ಅಂದ್ಬಿಟ್ಟು ಅಂಗಡಿಗೆ ಹೋದೆ. ಇವ್ರು ಏನು ಮಾಡಿದ್ರು, ಮೇನ್ ರೋಡಿಂದ ಟಿವಿನ್ ಡ್ರಮ್ಮು ಹೊಡೀತು, ಸೌಂಡ್ ಬಂತು. ಇದೇನು ಸೌಂಡು ಅಂತ ತಿರುಗೋದ್ರಲ್ಲಿ ಬಸ್ಸು ಈ ಕಡೆ ಸರ್ವಿಸ್ ರೋಡಲ್ಲಿ ಕಾರ್ ಬರ್ತೈತೆ, ಕಾರ್ಗಳು ಮಾಮೂಲಿ ಗಾಡಿಗಳು ಬರ್ತೈತೆ.
ಹ್ಮ್ ಹಾ
ಗಾಡಿಗಳು ಬರಬೇಕಾದ್ರೆ ಸಡನ್ನಾಗಿ ನಾವು ನೋಡಿದೆ, ಸಡನ್ ನೋಡಿಬಿಟ್ಟು ನಾವು ನೋಡಿದೆ ಸ್ಕೂಟ್ರನ್ನ ಅಲ್ಲೇ ಬಿಟ್ಬಿಟ್ಟಿದ್ದೆ, ಆರ್ಬಿಟ್ಟು. ಇಲ್ಲಾಂದ್ರೆ ನಮ್ಮ ಸಹಿತ ಹೊಡ್ಕೊಂಡು ಹೋಗೋದು. ಇಲ್ಲಿ ಸ್ಕೂಟ್ರು ಮೂರು ಸ್ಕೂಟ್ರು ನಿಂತಿದ್ದು, ಮೂರು ಸ್ಕೂಟ್ರನ್ನು ಒಂದೇ ಸಲ ಹೊಡ್ಕೊಂಡು ಸದ್ಯಕ್ಕೆ ಕಾರು ಮೊಗ್ಲಲ್ಲಿ ಬತ್ತಲ್ಲ ನೋಡಿ, ಮೊಗ್ಲಲ್ಲಿ ಬಂದಿದ್ದೆ ಕಾರು ಒತ್ತರಿಸ್ಕಂಡು, ಇಲ್ಲಾಂದ್ರೆ ಅಂಗಡಿಗೆ ಫುಲ್ ಹೊಡ್ಕೊಂಡು ಹೋಗ್ಬೇಕಾಗುತ್ತೆ.
ಹಾ ಹಾ
ಹಂಗಾದ್ರೆ ಫ್ರಿಜ್ಗೆ ಟಚ್ ಆಯಿತು, ಫ್ರಿಜ್ಜು ಸ್ವಲ್ಪ ವಾರಡಿ ಆಯಿತು, ಕಾರು ಸ್ವಲ್ಪ ಅವಾಯ್ಡ್ ಆಯಿತು.
ಹಾ
ಕಾರು ಯಾವಾಗ ಟಚ್ ಕೊಡ್ತು, ಟ ಕಾರ್ಗೆ ಟಚ್ ಆಯಿತು, ಕಾರು ಸೈಡಲ್ಲಿ ನಿಂತ್ಕೊಬಿಡ್ತು ಅಂಗಡಿ ಮೊಗ್ಲಲ್ಲಿ.
ಹ್ಮ್
ಅದು ಹೋಗಿ ಒಳಗೆ ಕೆಳಗಡೆ ದಬಾಕೋದು.
ನೀವ್ ಅಲ್ಲೇ ಇದ್ರಾ ಗೌಡ್ರೆ?
ಆ ಟಿವಿಎನ್ ಡ್ರಮ್ ದಾಟಿ ಒಂದು ಹಂಸು ಹಾಕಿಲ್ಲ, ಏನೂ ಇಲ್ಲ.
ನೀವ್ ಅಲ್ಲೇ ಇದ್ರಾ? ಹಿಂಗೆ ಹೆಂಗೆ?
ಮುದ್ನಳ್ಳಿ ರೈಲ್ವೆ ಗೇಟಲ್ಲಿ ಸರ್ವಿಸ್. ಹಾಂ, ಇಲ್ಲೇ ಸ್ಪಾಟಲ್ಲೇ ಇದ್ದೆ, ಸ್ಪಾಟಲ್ಲಿ. ಹಾಂ, ಸ್ಪಾ ಅದು ಬರಬೇಕಾದ್ರೆ ಬಸ್ಸು ಆಟೋಮೆಟಿಕ್ಕಾಗಿ ಸ್ಪೀಡಲ್ಲಿ ಬಂದವನು ಆ ಟಿವಿಎನ್ ಡ್ರಮ್ ಹೊಡ್ಕಂಡು ಈ ಸರ್ವಿಸ್ ರೋಡಿಗೆ ಬಂದ ಅವನು.
ಹಾ ಹಾ
ಸರ್ವಿಸ್ ರೋಡ್ ನಾವೇ ಮಾಡ್ದೋ, ಸೌಂಡ್ ಆಯ್ತಲ್ಲ ಅಂತ ತಿರುಗಿ ನೋಡೋದ್ರಲ್ಲಿ ಗಾಡಿ ನಮ್ಮ ಮೇಲೆ ಬಂದ್ಬಿಡ್ತು. ಸ್ಕೂಟ್ರನ್ನ ಅಲ್ಲೇ ನಾ ಅಂಗಡಿ ತವ ಬಿಟ್ಬಿಟ್ಟಿದ್ದ ಸ್ಕೂಟ್ರನ್ನ ಸೈಡಲ್ಲಿ ಆದಂಗೆ ಆರ್ಬಿಟ್ಟು ಅಂಗಡಿಗೆ ಬಂದ್ಬಿಡ್ತಲ್ಲ ಅಂತ.
ಹ್ಮ್
ಸದ್ಯಕ್ಕೆ ಕಾರ್ ಮೊಗ್ಲಲ್ಲಿ ಬತ್ತಲ್ಲ ನೋಡಿ, ಈ ಸರ್ವಿಸ್ ರೋಡಲ್ಲಿ ಕಾರ್ ಬತ್ತೈತಲ್ಲ ನೋಡಿ, ಅವನು ಫುಟ್ಪಾತ್ಗೆ ಎಳ್ಕಂದ, ಫುಟ್ಪಾತ್ ಎಳ್ಕಂದ್ರು ಒತ್ತರಿಸ್ಕೊಂಡು ಹಳ್ಳಕ್ಕೆ ಬಿದ್ದೋದ್ದು ಬಸ್ಸು.
ಹಾ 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 ಹಾ
ಹಾಂ, ಇಲ್ಲೇ ಒಂದು ಮುದ್ನಳ್ಳಿ ಗೇಟಲ್ಲಿ ಒಂದು ಹಂಸು ಹಾಕಿಲ್ಲ, ಆ ಕಂಟ್ರೋಲ್ಗೂ ಇಲ್ಲ.
ಹೌದಾ? ಅಲ್ಲ ಕೆಂಪೇಗೌಡ್ರೆ, ನೀವ್ ಎಲ್ಲಿ ನಿಂತಿದ್ರಿ?
ಮೇನ್ ರೋಡಿಂದ ಅದು ಬಂದದ್ದು, ಸರ್ವಿಸ್ ರೋಡ್ ಕಾರ್ ಬಂದದ್ದು.
ಅದನ್ನ ಹಂಗೆ ಅಲ್ಲೇ ತೋರಿಸ್ಬೋದಾ ಕೆಂಪೇಗೌಡ್ರೆ?
ಹಾಂ,
ನೀವ್ ಹಂಗೆ ಕೈ ಮಾಡಿ ತೋರಿಸ್ಬೋದಾ ಎಲ್ಲಾಯ್ತು ಅಂತೇಳಿ?
ನಾವು ಅಂಗಡಿ ಹತ್ರನೇ ಇದ್ದ, ಅಂಗಡಿ ಹತ್ರ ತಕತಾ ಇದ್ದೆ.
ಏನ್? ಹಾ ಓಕೆ. ಹಾ
ಆ ಗೊತ್ತು, ಈ ಅಂಗಡಿ ಹತ್ರಕ್ಕೆ ಬಂದದ್ದು ಅದು ನಮ್ಮ ಮೇಲೆ ಬಂದ ಬಂದ್ಬಿಡ್ತು.
ಹ್ಮ್
ನಮ್ಮೆಲ್ಲ ಬಂದ ಯಾವ ನಾವು ಮುಗ್ದು ಅಂತ ಅಂದ್ಬಿಟ್ಟಿದ್ದೆ, ಅಂಗಡಿ ಗುದ್ಬಿಟ್ಟ ಅಂತ ಅಂದ್ಬಿಟ್ಟಿದ್ದೆ, ಅಂಗಡಿನ ಮೊಗ್ಲಿಗಾರ್ದು. ಆ ರೇಟ್ಗೆ ಸರ್ವಿ ಇದು ಸರ್ವಿಸ್ ರೋಡಲ್ಲಿ ಕಾರ್ ಬತ್ತಲ್ಲ ನೋಡಿ, ಕಾರ್ ಯಾವಾಗ ಬತ್ತು ಅದು ಒತ್ತರಿಸ್ಕೊ ಬತ್ತಲ್ಲ, ಅವಾಗ ಸ್ವಲ್ಪ ಅಂಗಡಿ ಬಿಟ್ಟು ಗುಂಡಿಗೆ ಬಿದ್ದೋದದ್ದು.
ಹಾ ಓ ಅಂದ್ರೆ ನೀವ್ ಹೇಳ್ತಿರೋದು ಕೆಂಪೇಗೌಡ್ರೆ, ಈಗ ಕಾರ್ ಏನಾದ್ರು ಬಂದಿಲ್ಲ ಅಂದಿದ್ರೆ ಅಂಗಡಿಗೆ ಬಂದ್ ಗುದ್ದೋದು ಬಸ್ ಹಾಗಾದ್ರೆ?
ಅಂಗಡಿ ಬಿಟ್ಟು ಮುಂದಕ್ಕೆ ಗುಂಡಿಗೆ ಬಿದ್ದೋಯ್ತು. ವೀಲ್ ಹಂಗಾದ್ರೆ ವೀಲ್ಗೆ ಸ್ಕೂಟ್ರು ಸಿಗಾಕೊಂಡು ಏ ಹಾಂ ಹೌದು ಹಾಂ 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 ಕಾರ್ ಏನೋ ಬರಲಿಲ್ಲ ಅಂದ್ರಿದ್ರೆ ಸರ್ವಿಸ್ ರೋಡಲ್ಲಿ ಅಂಗಡಿ ಹೊಡ್ಕೋಬೇಕಾಗೋದು.
ಹಾ ಎಷ್ಟ್ ಜನ ನಿಂತಿದ್ರೆ ಅಂಗಡಿ ಹತ್ರ?
ಸ್ಕೂಟ್ರುಗಳು ಸೈಡಲ್ಲಿ ಎರಡು ಸೈಡ್ ಹೊಂಟೋದು, ಇನ್ನೊಂದು ಜೊತೆಲಿ ವೀಲಿನ ಜೊತೆ ಹೊಂಟೋಯ್ತು ಒಂದು ಸ್ಕೂಟ್ರ್ ಮೇಲೆ ಹತ್ತು ಹೊಂಟೋದು.
ಹಾ ಓ ಹೋ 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 ಹಾ
ಹಾಂ
ಅಂಗಡಿ ಹತ್ರ ಎಷ್ಟ್ ಜನ ನಿಂತಿದ್ರು ಹಾಗಾದ್ರೆ ಅಲ್ಲಿ ಕೆಂಪೇಗೌಡ್ರೆ?
ಹಾಂ ಅವರು ಏನು ಮಾಡ್ತಿದ್ರೋ ಏನೋ ಗೊತ್ತಿಲ್ಲ ಡ್ರೈವರಲ್ಲಿ. ನಾವು ಇದೇ ಸ್ಪಾಟಲ್ಲೇ ಇದ್ದೀವಿ, ಇವಾಗಲೂ ಇಲ್ಲೇ ಇದ್ದೀವಿ.
ಅಲ್ಲ, ಎಷ್ಟ್ ಜನ ನಿಂತಿದ್ರು ಅಲ್ಲಿ ಅಂಗಡಿ ಹತ್ರ?
ನಾವು ಅಂಗಡಿ ಒಳಗಡೆನೇ ಇದ್ದ ಸಾಲತ್ಗೆ.
ಹಾ
ಹಾಂ ಹಾಂ ಅದೇ ವೇಳೆ ನಾವು ಜಮೀನ್ಗೆ ಹೋಗ್ಮ ಅಂತಂದ್ಬಿಟ್ಟು ಅಂಗಡಿ ಹತ್ರನೇ ಇದ್ದೆ ನಾನು. ಸ್ಕೂಟ್ರ್ ತಗೊಂಬಂದು ಅಂಗಡಿ ತಾವೇ ನಿಲ್ಸ್ಕೊಂಡು ಇಲ್ಲೇ ನಿಲ್ಸಿದ ಅಂಗಡಿ ತಾವೇ.
ಹ್ಮ್.